ಹಾಯ್ ಫ್ರೆಂಡ್ಸ್, karunya kannada ವ್ಲಾಗ್ಸ್ಗೆ ಸ್ವಾಗತ. ನಾನು ಈ ದಿನ ರುಚಿಕರವಾದಂಥ ಹಸಿಮೆಣಸಿನಕಾಯಿ ಸಾರನ್ನು ಅಥವಾ ಹಸೆಕಾಯಿ ಸಾರನ್ನು ಹೇಗೆ ಮಾಡೋದನ್ನು ನಿಮಗೆ ತೋರಿಸುತ್ತೇನೆ. ಇದಕ್ಕೆ ಮುಂಚೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಅರ್ಧ ಕಪ್ಪು ತೊಗರಿಬೇಳೆಯನ್ನು ಚೆನ್ನಾಗಿ ತೊಳೆದು ಅರ್ಧ ತಾಸು ನೆನೆ ಹಾಕಬೇಕು. ನೆನೆ ಹಾಕಿದ ನಂತರ ಕುಕ್ಕರಲ್ಲಿ ಆ ಬೇಳೆಯನ್ನು ಹಾಕಿಕೊಂಡು 6-8 ಹಸಿಮೆಣಸಿನಕಾಯಿ, 4 ಮೀಡಿಯಮ್ ಗಾತ್ರದ ಟೊಮೊಟೊ, 1 ಮೀಡಿಯಮ್ ಗಾತ್ರದ ಈರುಳ್ಳಿಯನ್ನು ಹಾಕಿಕೊಳ್ಳಿರಿ. ನಂತರ 1 ಸ್ಪೂನ್ ಧನಿಯಾ, 1 ಸ್ಪೂನ್ ಜೀರಿಗೆಯನ್ನು ಹಾಕಿರಿ. ಅರ್ಧ ಸ್ಪೂನ್ ಮೆಂತ್ಯ ಬೀಜ, 3/4 ಸ್ಪೂನ್ ಅರಿಶಿಣ ಹಾಕಿರಿ. 1 ಗ್ಲಾಸ್ ನೀರನ್ನು ಹಾಕಿರಿ. ನೀರು ಹಾಕಿದ ನಂತರ 1 ಸ್ಪೂನ್ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿರಿ. ಇದನ್ನು ಒಲೆ ಮೇಲೆ 3 ವಿಷಲ್ ಬರೋವರೆಗೆ ಬಿಡಿರಿ. 3 ವಿಷಲ್ ಬಂದ ನಂತರ ಕುಕ್ಕರನ್ನು ಇಳಿಸಿಕೊಳ್ಳಿರಿ. ಆಮೇಲೆ ಮುಚ್ಚಳ ತೆಗೆದು ನೋಡಿದ ಮೇಲೆ ನೋಡಿ, ಬೇಳೆ ಎಷ್ಟು ಚೆಂದ ಬೆಂದಿದೆ. ಈ ಬೆಂದಂಥ ಬೇಳೆಗೆ ಬೇಳೆ ಗುಣಿಗೆ ತೆಗೆದುಕೊಂಡು ರುಬ್ಬಿರಿ. ಮಸಿದ ಮೇಲೆ ಒಗ್ಗರಣೆಗೆ ಒಂದು ಕಡಾಯಲ್ಲಿ 3 ಟೀ ಸ್ಪೂನ್ ಎಣ್ಣೆಯನ್ನು ಹಾಕಿ, ಎಣ್ಣೆ ಕಾದ ನಂತರ 1 ಸ್ಪೂನ್ ಸಾಸಿವೆ ಜೀರಿಗೆ, 2 ಟೀ ಸ್ಪೂನ್ ಕಡಲೆಬೇಳೆ, 1 ಮೀಡಿಯಮ್ ಗಾತ್ರದ ಈರುಳ್ಳಿ, ಚೆನ್ನಾಗಿ ಕಲಸು ಹಸಿ ವಾಸನೆ ಹೋಗುವವರೆಗೆ ಬಿಡಬೇಕು. ನಂತರ ಒಂದೆಂಟು ಎಸಳು ಬೆಳ್ಳುಳ್ಳಿ, 3 ಒಣ ಮೆಣಸಿನಕಾಯಿ ಕೆಂಪವು, ಸ್ವಲ್ಪ ತೊಳೆದಂಥ ಕೊತ್ತಂಬರಿಯನ್ನು ಹಾಕಿಕೊಂಡು ಚೆನ್ನಾಗಿ ಕಲಸಿರಿ. ಒಂದೆರಡು ನಿಮಿಷ ಆದ ಮೇಲೆ ಸ್ವಲ್ಪ ಕರಿಬೇವನ್ನು ಹಾಕಿರಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಲೆಯನ್ನು ಆಫ್ ಮಾಡಿರಿ. ನಂತರ ಇದನ್ನು ಬೇಳೆ ಇರುವ ಕುಕ್ಕರಲ್ಲಿ ಹಾಕಿಕೊಳ್ಳಿರಿ.
ನೋಡಿರಿ, ಬೇಳೆ ಎಷ್ಟು ಚೆನ್ನಾಗಿದೆ. ಇದನ್ನು ಮಿಕ್ಸ್ ಮಾಡಿದ ಮೇಲೆ ಇದನ್ನು ಒಣ ರೊಟ್ಟಿ ಅಥವಾ ರೊಟ್ಟಿ ಅನ್ನದ ಜೊತೆಗೆ ಸವಿದರೆ ಬಹಳ ರುಚಿಕರವಾಗುತ್ತದೆ. ಲೈಕ್ ಮಾಡಿ. ಧನ್ಯವಾದಗಳು.